ರಟ್ಕಲ್ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ವಿಶೇಷವಾಗಿ ನಾಟಕ ಪ್ರದರ್ಶನವಾಯಿತು. ಇಂಟರ್ನೆಟ್ ಕಾಲದಲ್ಲಿ ನಾಟಕಗಳು ನಶಿಸಿ ಹೋಗ್ತಾ ಇವೆ. ಆದರೂ ಕೂಡ ರಟ್ಕಲ್, ಕಾಳಗಿ, ಚಿಂಚೋಳಿ ಸೇರಿದಂತೆ ವಿವಿಧ ಕಡೆ ಇನ್ನೂ ಕೂಡ ನಾಟಕಗಳು ಪ್ರದರ್ಶನವಾಗ್ತಾ ಇವೆ. ಇಲ್ಲಿ ನಾಟಕವನ್ನು ನೋಡೋರು ಮತ್ತು ನಾಟಕದ ಬಗ್ಗೆ ಹೆಚ್ಚಿನ ಕಲೆ ಕಲೆಯಾಗಿರಲಿ ಮತ್ತು ಇನ್ನು ಮಹತ್ವವನ್ನು ಹೊಂದಿರತಕ್ಕಂಥವ್ರು ಅನೇಕರು ಇದ್ದಾರೆ ಅಂತ ಮುಖಂಡರು ಮತ್ತು ನಾಟಕಕಾರರಾದ ವೀರೇಶ್ ಗಂಗಾಣಿಯವರು ತಿಳಿಸಿದ್ದಾರೆ. ದಲ್ಲಿ ನಟಿಸಿರತಕ್ಕಂತಹ ಪ್ರತಿಭೆಗಳನ್ನು ಗುರುತಿಸಿ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿಗಳಿಂದ ಹೆಗ್ಗಳಿಕೆ ಪಾತ್ರರಾಗಿದ್ದಾರೆ. ಎಲೆಮರೆ ಕಾಯಂತಿದ್ದ ಪ್ರತಿಭೆಗಳನ್ನು ಗುರುತಿಸಿ ಹವ್ಯಾಸಿ ರಂಗಭೂಮಿಗೆ ಕರೆತಕ್ಕಂತಹ ಶಿವರಾಜ್ ಪಾಟೀಲ್ ಮತ್ತು ವೀರಣ್ಣ ಗಂಗಾಣಿ ರಟ್ಕಲ್ ಇವರ ಶ್ರಮ ತುಂಬ ಇದೆ. ಇಂಥ ನಾಟಕಗಳು ನಡೀತಾ ಬಂದಿರುವುದರಿಂದ ಹತ್ತಾರು ಕುಟುಂಬಗಳು ಬದುಕುತ್ತಿವೆ. ಟೆಂಟಿನ ಮಾಲೀಕರು ಕಲಾವಿದರಾಗಿರುವುದು, ಕಾರ್ಮಿಕರು ಕೂಡ ಬದುಕುತ್ತಿದ್ದಾರೆ. ಈ ಒಂದು ನಾಟಕ ಜ್ಯೋತಿ ಬೆಳಗಿಸುವ ಉದ್ಘಾಟಿಸಿ ಪೂಜ್ಯ ಪರ್ವತಲಿಂಗೇಶ್ವರ ಮಹಾರಾಜ್ ಸೋನಾಲ್ಗಿರಿ ನಾಟಕವನ್ನು ಉದ್ದೇಶಿಸಿ ಮಾತನಾಡಿದರು. ಪಾಪದ ಕಣ್ಣು ಪುಣ್ಯದ ಹೆಣ್ಣು ಅರ್ಥಾತ್ ನಿನ್ನ ಗಂಡ ನಾನಲ್ಲ ಎಂಬ ನಾಟಕ ಮೂರನೇ ದಿನ ಪ್ರಯೋಗ ಅದ್ದೂರಿಯಾಗಿ ನಡೆದು ಬಂದಿದೆ ಎಂದು ತಿಳಿಸಿದರು. ಕಣ್ಮರೆಯಾಗುತ್ತಿರುವ ಹೋಗುತ್ತಿರುವ ನಾಟಕಗಳು ಮತ್ತು ಜನಪದ ಗೀಗಿಪದ ಡಿಪಿನಾಟ ಇವುಗಳ ಉಳಿಸಿ ಬೆಳೆಸಬೇಕು. ಇದು ಮೊಬೈಲ್ ಜಮಾನದಲ್ಲಿ ಥಿಯೇಟರ್ಗಳಿಗೆ ಹೋಗದೆ ನಾಟಕ ನೋಡಲು ಸಾವಿರಾರು ಜನ ಇಡೀ ರಾತ್ರಿ ನಾಟಕ ನೋಡಿ ಪ್ರೋತ್ಸಾಹಿಸಬೇಕೆಂದು ವೀರಣ್ಣ ಗಂಗಾಣಿ ತಿಳಿಸಿದರು. ಅಲ್ಲದೆ ಕಲೆ ಜೀವಂತವಾಗಿದೆ. ಕವಿಗಳಿಗೆ, ಕಲಾವಿದರಿಗೆ ಸರ್ಕಾರ ಪ್ರತಿ ತಿಂಗಳು ಸಹಾಯಧನಕ್ಕಾಗಿ ಘೋಷಣೆ ಮಾಡಬೇಕೆಂದು ತಿಳಿಸಿದರು. Bureau report, RJ thirty two Kannada news, Kalaburagi.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಆತ್ಮನಾಶಾಯ ದುಷ್ಕೃತ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ತರ್ಕ ಏನು ಗೊತ್ತಾ? ಜಗತ್ತಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದೌರ್ಜನ್ಯ ಹೆಚ್ಚಾದಾಗ ದೇವರು ಯಾವುದೋ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ಫಲ ಹಿಡಿಯುವರ ಕಲಿಯುಗ, ಫಲ ಹೊಡೆಯುವರ ಕಲಿಯುಗ, ತಲೆ ತೆಗೆಯುವರ ಕಲಿಯುಗ. ಇಂಥದ್ರಲ್ಲಿ ದೇವರು ಹುಟ್ಟಿ ಬರುವುದಂದ್ರೇನು, ನಮ್ಮಂತ ಖಳನಾಯಕನ ಮಟ್ಟ ಹಾಕುವುದಂದ್ರೆ ಇದು ಎಂದಿಗೂ ಸಾಧ್ಯವಿಲ್ಲ, ಇಲ್ಲ. ಒಂದಲ್ಲ ಎರಡಲ್ಲ ಐದೈದು ಐದು ಐದು ವರ್ಷ ಗುಮ್ತೀವಿ, ಗುಮ್ಮಿಸ್ಕೋಬೇಕು. ಸರ್ಕಾರಿ ರೋಡ್ ಮಾಡ್ಕೊಡ್ರಿ, ಸರ್ಕಾರಿ ದವಾಖಾನಿ ಮಾಡ್ಕೊಡ್ರಿ, ಮನೆ ಮಾಡ್ಕೊಡ್ರಿ. ಅಲ್ಲಪ್ಪ, ಓಟಿಗೆ ಐದು ಮೂರು ಸಾವಿರ ಕೊಟ್ಟ ಹರ್ಷ ಬಂದೇವಿ, ಹಿಂದೆ ಬಿದ್ದಿ ಬೋಕ್ಯ ನಿಮ್ಮ ಅಪ್ಪ ತುಂಬ್ತಾನ? ಬಂಡವಾಳ ಹಾಕಿವಿ, ಬಂಡವಾಳ ತಗೋಬೇಕು. That is my own business. ಇದು ನಮ್ಮಂತ ರಾಜಕಾರಣಿಗಳ ಲೆಕ್ಕಾಚಾರ. ದುಡ್ಡಿನ ದೊಡ್ಡವ ಈ ಇರಂದರೆ ಗೌವತ್ನ್ಯಾಗ ದೊಡ್ಡವ ಈ ರಣದರಿ, ರೊಕ್ಕಿನ್ಯಾಗ ದೊಡ್ಡವ ಈ ರಣದರಿ. ಛಾಯಾ ಎಂಬ ಶಬ್ದ ಮುಂದೆ ಹುಟ್ಟಿ ಇದ್ದು ಹುಟ್ಕೊಂಡು ಹುಟ್ಟಿದವನೇ ಈ ರಣದರಿ. ಇದು ಸತ್ಯ, ಇದು ಸತ್ಯ. ಸತ್ಯಮೇವ ಜಯತೆ ಎನ್ನುವ ಶಬ್ದ ಸಾರ್ಥವಾಯಿತು ಈ ಕಲಿಯುಗದಲ್ಲಿ. ನಿತ್ಯ ಬದುಕು ಮಾಡುವ ಪುಂಡರ ಪ್ರಪಂಚದಲ್ಲಿ ಗಂಡತನದ ಗುಂಡಾಗಿರಿ, ಗುಂಡಾಗಿರಿಯಿಂದ ಬದುಕು ಮಾಡುವ ನನ್ನ ಬಂಡವಾಳ ಏನು ಗೊತ್ತೇ?